ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, Sudhimane ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದ್ದು, ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ಹಾಲಿ ಸಂಸದ ಬಿ ವೈ ರಾಘವೇಂದ್ರ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪರವರ ಪುತ್ರಿ ಗೀತಾ ಶಿವರಾಜ್ಕುಮಾರ್ ಸ್ಪರ್ಧೆ ಮಾಡುತ್ತಿದ್ದಾರೆ. ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ತಮ್ಮ ಪುತ್ರನಿಗೆ ಟಿಕೆಟ್ ಸಿಗದೇ ಇರುವ ಕಾರಣದಿಂದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿರುವ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪರವರ ವಿರುದ್ಧ ಸಾಗರ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ MALIKARJUN HAKRE ವಾಗ್ದಾಳಿ ನಡೆಸಿದ್ದಾರೆ. ತಾವು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದಾಗ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಅಧಿಕಾರದ ಕುತ್ತಿಗೆ ಹಿಸುಕುವ ಕೆಲಸ ಮಾಡಿದ್ದರು. ಕೆಎಸ್ ಈಶ್ವರಪ್ಪ ಲೋಕಸಭೆ ಪ್ರವೇಶ ಮಾಡಿ ಇನ್ನಷ್ಟು ವ್ಯವಸ್ಥೆ ಹಾಳು ಮಾಡಲು ಸಜ್ಜಾಗಿದ್ದಾರೆ. ಅವರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕನಿಷ್ಠ ಇಪ್ಪತ್ತೈದು ಸಾವಿರ ಮತ ಪಡೆದರೆ ನಾನು ಅವರನ್ನು ಒಬ್ಬ ನಾಯಕ ಎಂದು ಒಪ್ಪಿಕೊಳ್ಳುತ್ತೇನೆ ಎಂದು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ MALIKARJUN HAKRE ತಿಳಿಸಿದ್ದಾರೆ. ಶನಿವಾರ ಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಂಚಾಯತ್ ರಾಜ್ ಸಚಿವರಾಗಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನೇ ಹಾಳು ಮಾಡಿರುವ ಕೆಎಸ್ ಈಶ್ವರಪ್ಪ ಚುನಾವಣೆಗೆ ಸ್ಪರ್ಧೆ ಮಾಡಿದರೆ ಜನರೇ ಅವರಿಗೆ ತಕ್ಕ ಪಾಠ ಕಲಿಸುತ್ತಾರೆ ಎಂದು MALIKARJUN HAKRE ನಡೆಸಿದ್ದಾರೆ.
ಘೋಷಣೆ ಆಗಿದೆ. ಏನು ಇವತ್ತು ಚುನಾವಣೆಗಳಲ್ಲಿ ಅಭ್ಯರ್ಥಿಗಳು ಬಹುತೇಕ ಘೋಷಣೆ ಆಗಿದ್ದಾರೆ. ಈಶ್ವರಪ್ಪ ಅವರು ಬಂಡಾಯದ ಕಾಳೆಯನ್ನ ಮೊಳಗಿಸಿದ್ದಾರೆ. ಕಾರಣ, ತನ್ನ ಮಗನಿಗೆ ಕುಟುಂಬ ರಾಜಕಾರಣವನ್ನ ವಿರೋಧ ಮಾಡ್ತಾ ಇದ್ದಾರೆ. ಈಶ್ವರಪ್ಪ ಕುಟುಂಬ ರಾಜಕಾರಣವನ್ನ ವಿರೋಧ ಮಾಡ್ತಾ ಇದ್ದಾರೆ. ಜೊತೆಗೆ ಕುಟುಂಬಕ್ಕೆ, ತನ್ನ ಕುಟುಂಬಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿ ಧ್ವನಿ ಎತ್ತಾ ಇದ್ದಾರೆ. ತನ್ನ ಕುಟುಂಬಕ್ಕೆ ಅನ್ಯಾಯ ಹೋಯ್ತು ಅಂತ ಹೇಳಿ ಹಿಂದೆ ಯತ್ನಾಳ್ ಅವರು ಧ್ವನಿ ಎತ್ತಿದ್ರು. ಪಾಪ ಎರಡ್ ಮೂರು ವರ್ಷದಿಂದ ಧ್ವನಿ ಎತ್ತಾ ಇದ್ದಾರೆ ಯತ್ನಾಳ್ ಅವರು. ಕುಟುಂಬ ರಾಜಕಾರಣದ ವಿರುದ್ಧ ಧ್ವನಿ ಎತ್ತಾ ಇದ್ದಾರೆ. ಆ ಕಾಲದಲ್ಲಿ ಈಶ್ವರಪ್ಪನವರಿಗೆ ಕುಟುಂಬ ರಾಜಕಾರಣದ ಬಗ್ಗೆ ನೆನಪಾಗ್ಲೇ ಇಲ್ಲ. ಆ ಕಾಲದಲ್ಲಿ ಧ್ವನಿ ಎತ್ತ ಅಂತ ಬರಲೇ ಇಲ್ಲ. ಯಾವಾಗ ತನ್ನ ಮಗನಿಗೆ ಟಿಕೆಟ್ ಸಿಗ್ಲಿಲ್ವೋ, ತನ್ನ ಮಗನಿಗೆ ಏನು ಟಿಕೆಟ್ ಸಿಗದೆ ಇದ್ದಾಗ ಕುಟುಂಬ ರಾಜಕಾರಣದ ಬಗ್ಗೆ ಪ್ರಶ್ನೆ ಮಾಡ್ತೀನಿ ಅನ್ನೋ ಮಾತನ್ನು ಹೇಳ್ತಾರೆ. ಈಶ್ವರಪ್ಪನವ್ರ ಬಗ್ಗೆ ನನಗೆ ಬಹಳ ಆಶ್ಚರ್ಯ. ಅವ್ರು ಎಂ ಪಿ ಚುನಾವಣೆ ಇಂಡಿಪೆಂಡೆಂಟ್ ಆಗಿ ನಿಲ್ಲಕ್ ಹೊರಟಿದ್ದಾರೆ. ನಿಲ್ಲಿ, ಅವ್ರು ನಿಲ್ಬೇಕು, ಅವ್ರು ನಿಲ್ಬೇಕು ಅಂತ ಹೇಳಿ ನಾನು ಬಹಳ ಬಯಸ್ತೇನೆ. ಅಷ್ಟು ಅದ್ಭುತವಾದಂತ ಜನಪರವಾದಂತ ಮಂತ್ರಿಯಾಗಿ ಕೆಲಸ ಮಾಡಿದವರು, ನೋಟು ಮಿಷನ್ ನೋಟು ಎಣ್ಸೋ ನೋಟಲ್ಲಿ ಇಟ್ಕೊಂಡವ್ರು. ಜೊತೆಗೆ ಆ ಏನು ಗ್ರಾಮೀಣಾಭಿವೃದ್ಧಿ ಸಚಿವರಾದಾಗ ನಾನು ಹತ್ರದಿಂದ ಗಮನಿಸ್ದೆ ಅವರು, ಅವರ ಮಂತ್ರಿಗಿರಿನ ಬಹಳ ಹತ್ರದಿಂದ ಗಮನಿಸ್ದೆ. ಯಾವ ಇತಿಹಾಸದಲ್ಲಿ ಯಾವ ಮಂತ್ರಿಗಳೂ ಸಹಿತ ಯಾವ ಮಂತ್ರಿಗಳೂ ಸಹಿತ ಗ್ರಾಮ ಪಂಚಾಯತಿಯ ಶಾಸನಬದ್ಧ ಅನುದಾನಕ್ಕೆ ಶಾಸನಬದ್ಧ ಅನುದಾನಕ್ಕೆ ಗ್ರಾಮ ಪಂಚಾಯತಿಯ ಶಾಸನಬದ್ಧ ಅನುದಾನಕ್ಕೆ ರಾಜ್ಯ ಮಟ್ಟದಲ್ಲಿ ಟೆಂಡರ್ ಕರೆದಿರಲಿಲ್ಲ. ಇವರು ಸೋಲಾರ್ ಹಾಕ್ಸ್ತೀವಿ ಅಂತ ಹೇಳಿ ಒಂದು ಕಾಲು ಲಕ್ಷ ರೂಪಾಯಿದ್ದು ಸೋಲಾರ್ ಅನ್ನ ಪ್ರತಿ ಗ್ರಾಮ ಪಂಚಾಯತಿ ಸೋಲಾರ್ ಹಾಕ್ಸ್ತೇ ಇದೆ ಅಂತ ಹೇಳಿ ರಾಜ್ಯ ಮಟ್ಟದಲ್ಲಿ ಟೆಂಡರ್ನ ಯಾರಿಗೆ ಕೊಟ್ಟಿರೋದು ಗೊತ್ತಾ?
ಅವರ ಸಂಬಂಧಿತ ಕಂಪನಿಗೆ. ಅದನ್ನ ನಮ್ಮ ಸಿ ಎಸ್ ಅವರು, ಆ ಕಾಲದ ಸಿ ಎಸ್ ಅವರು ಮೀಟಿಂಗ್ ಕರೆದು, ಗ್ರಾಮ ಪಂಚಾಯತಿ ಪಿ ಡಿ ಅವರಿಗೆ ಮೀಟಿಂಗ್ ಕರೆದು ತಕ್ಷಣದಲ್ಲಿ ಐದು ಲಕ್ಷ ರೂಪಾಯಿ ಬಿಡುಗಡೆ ಮಾಡಬೇಕು ಅಂತೇಳಿ ಒತ್ತಾಯಿಸಿದಂತವರು. ಒಂದು ಕಾಲು ಲಕ್ಷ ಸೋಲಾರಿಗೆ ಇವತ್ತೆಲ್ಲ ಹಾಕ್ಸಿದವೆಲ್ಲ ನಿಂತಿದಾವೆ, ಆಫ್ ಆಗಿದಾವೆ. ಆರೂವರೆ ಸಾವಿರ ಗ್ರಾಮ ಪಂಚಾಯತಿಯಲ್ಲಿ ಐದು ಲಕ್ಷದಂಗೆ ಗ್ರಾಮ ಪಂಚಾಯತಿಯ ಶಾಸನಬದ್ಧ ಅನುದಾನವನ್ನ ರಾಜ್ಯ ಮಟ್ಟದಲ್ಲಿ ಟೆಂಡರ್ ಕರೆಯುವಂತ ಕೀರ್ತಿ ಈಶ್ವರಪ್ಪನವರಿಗೆ ಸಲ್ಲಬೇಕು. ಎರಡನೇದು, ಆರೂವರೆ ಲಕ್ಷ ರೂಪಾಯಿ ಆಟೋ ಕಸ ವಿಲೇವಾರಿ ಘಟಕಕ್ಕೆ ಯಾರದನ್ನ ಖರೀದಿ ಮಾಡಬೇಕು? ಗ್ರಾಮ ಪಂಚಾಯತಿಯ ಶಾಸನಬದ್ಧ ಅನುದಾನದ ಟೆಂಡರ್ ಅನ್ನ, ಆಟೋವನ್ನ ಖರೀದಿ ಮಾಡಬೇಕಾಗಿದ್ದು ಗ್ರಾಮ ಪಂಚಾಯತಿಯ ಕರ್ತವ್ಯ. ಅವ್ರ ಹಣ, ಅವ್ರ ದುಡ್ಡು. ಆದ್ರೆ ಈಶ್ವರಪ್ಪನವರೇ ಆರೂವರೆ ಸಾವಿರ ಗ್ರಾಮ ಪಂಚಾಯತಿ ಆಟೋಗಳನ್ನು ಸಪ್ಲೈ ಕೊಟ್ಬಿಟ್ರು. ಇದು ಯಾರಾದ್ರೂ ಇತಿಹಾಸದಲ್ಲಿ ಯಾರಾದ್ರೂ ಸಚಿವರು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಅನುದಾನವನ್ನ ಅವ್ರ ಟೆಂಡರ್ ಕಟ್ಕೊಂಡಿರ್ತಕ್ಕಂಥ ಇತಿಹಾಸ ಯಾವ್ದಾದ್ರು ದಾಖಲಾಗಿದ್ರೆ ಅದು ಈಶ್ವರಪ್ಪನವರ ಕಾಲದಲ್ಲಿ ಈಶ್ವರಪ್ಪನವರು ಅಂತೇಳಿ ಹೇಳಬಹುದು. ಈಗಾಗಲೇ ಏನ್ ನಾಲ್ಕು ವರ್ಷ ಆಯ್ತೇನಪ್ಪ ಅವೆಲ್ಲ ಆಟೋಗಳನ್ನ ಕೊಟ್ಟು, ತಾವೆಲ್ಲ ಮಾಧ್ಯಮ ಮಿತ್ರರಿದ್ರಿ, ಅವೆಲ್ಲ ಸ್ಥಿತಿಗತಿಗಳು ಏನಾಗಿದಾವೆ ಅಂತೇಳಿ ತಾವು ನೋಡ್ಕೊಂಡ್ ಬಂದ್ರೆ ಎಲ್ಲ ಒಟ್ಟು ಬಿದ್ದು ಹೋಗಿದಾವೆ, ಒಟ್ಟು ಬಿದ್ದು ಹೋಗಿದಾವೆ. ಅಂತ ಅಂತ ಇವನ್ನ ಸಪ್ಲೈ ಕೊಟ್ಟಿದ್ರು ಆಟೋಗಳನ್ನ. ಅಂದ್ರೆ ನಾನು ಹೇಳಕ್ ಕೊಟ್ಟಿರೋ ಅಂತದ್ದು ವಿಕೇಂದ್ರೀಕರಣ ವ್ಯವಸ್ಥೆ ನಂಬಿಕೆ ಇದ್ದೇನೆ. ಇವರು ಮೇಲ್ಮಟ್ಟದಲ್ಲಿ ಯಾಕಾಗಿ ಯಾವ ಉದ್ದೇಶದಿಂದ ಟೆಂಡರ್ ತಕೊಂಡ್ರು? ಏನಾದ್ರೂ ಅದು ಉದ್ದೇಶ ಇತ್ತ? ಗುಣಮಟ್ಟದ ಉದ್ದೇಶ ಏನಾದ್ರೂ ಇತ್ತ? ಅದರಲ್ಲಿ ಹಣ ಮಾಡುವ ಉದ್ದೇಶ ಒಂದು ಹೊರತುಪಡಿಸಿ ಅವತ್ತೇ ನಾನು ಅದರ ವಿರೋಧ ಮಾಡಿದೆ. ತಾಲೂಕ್ ಪಂಚಾಯತಿ ಅಧ್ಯಕ್ಷನಾಗಿ ಅವತ್ತೇ ತಾಲೂಕ್ ಪಂಚಾಯತಿ ಅಧ್ಯಕ್ಷನಾಗಿ ಅವತ್ತು ವಿರೋಧ ಮಾಡಿದೆ. ನಿಮ್ಮೆಲ್ಲ ಗಮನಕ್ಕೆ ಗೊತ್ತಿದೆ. ಅವತ್ತೇ ವಿರೋಧ ಮಾಡಿದೆ, ಇದಾಗಬಾರ್ದು ಅಂತೇಳಿ. ಸಾಗರ ಒಂದೇ ತಾಲೂಕಿನಲ್ಲಿ ಇಪ್ಪತ್ತು ಗ್ರಾಮ ಪಂಚಾಯತಿಗಿಂತ ಹೆಚ್ಚು ಗ್ರಾಮ ಪಂಚಾಯತಿಗಳನ್ನು ಮಾಡಲಿಲ್ಲ, ಅನುಷ್ಠಾನ ತರಲಿಲ್ಲ. ಉಳಿದೆಲ್ಲ ಕಡೆಗೂ, ರಾಜ್ಯದ ಉಳಿದೆಲ್ಲ ಕಡೆಗೂ ಸಹಿತ ನಾವು ವಿರೋಧ ಮಾಡಬೇಕಾಗಿ ನಿಮ್ಮ ಅನುದಾನ ಹಣ ಕೊಡಬೇಡಿ ಅನ್ನೋ ಮಾತನ್ನು ಹೇಳಿದೆ, ಹಣ ಕೊಡಬೇಡಿ. ಹಾಗಾಗಿ ನಮ್ಮ ತಾಲೂಕಲ್ಲಿ ಮಾತ್ರ ಸೋಲಾರ್ ಅನುಷ್ಠಾನ ಆಗಲಿಲ್ಲ. ರಾಜ್ಯದ ಉಳಿದೆಲ್ಲ ಆರ್ ಸಾವಿರದ ಆರ್ ಸಾವಿರಕ್ಕಿಂತ ಹೆಚ್ಚು ಗ್ರಾಮ ಪಂಚಾಯತಿ ಸೋಲ್ ಸೋಲಾರ್ ಜಾರಿ ಆಯ್ತು, ಕಳಪೆ ಗುಣಮಟ್ಟದ್ದು. ಇದು ಈಶ್ವರಪ್ಪನವರು ಮಂತ್ರಿ ಆದಾಗ ಮಾಡಿರುವಂತದ್ದು. ಇದು ಸಹಿತ.